Hello, ನಮಸ್ಕಾರ, welcome back to my YouTube channel. ಏನು ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ನಮ್ಮ ಮನೆಗೆ ವರಮಹಾಲಕ್ಷ್ಮಿ ಹಬ್ಬದ ತಯಾರಿ ಹೇಗೆ ನಡೀತಿದೆ ಅನ್ನೋದೇ ಇವತ್ತಿನ ವ್ಲಾಗ್. ಹೇಗೆ ನಡೀತಿದೆ ತೋರಿಸ್ತೀನಿ ಬನ್ನಿ. ನಮ್ಮ ಮನೆ ದೇವರ ಮನೆ ಇವತ್ತೆಲ್ಲ ಫುಲ್ ಖಾಲಿಯಾಗಿದೆ. ಎಲ್ಲ ಫುಲ್ ಖಾಲಿ ಮಾಡಿ ನೋಡಿ, ಇಲ್ಲಿ ಹೊರಗಡೆ ಎಲ್ಲನೂ ಇಟ್ಟಿದ್ದೀವಿ, ಆಚೆ ಕಡೆ ಎಲ್ಲ ಇಟ್ಟಿದ್ದೀವಿ. ಇನ್ನೆಲ್ಲನೂ ಕ್ಲೀನ್ ಮಾಡಬೇಕು. ಎಲ್ಲನೂ ಕ್ಲೀನ್ ಮಾಡಿ ಎಲ್ಲ ಇದು ಮಾಡಬೇಕು. ಅದಕ್ಕಿಂತ ಮುಂಚೆ ಈಗ ನಾವು ಏನು ಮಾಡಬೇಕು ಅಂತ ಅಂದರೆ, ಲಕ್ಷ್ಮಿ ಕಾಣಿಸ್ತಿದ್ದಾರಾ? ಇವರಿಗೆ ನಾವು ಪೇಂಟ್ ಮಾಡಬೇಕು. ಅದಕ್ಕೆ ನಾನು ಇವಾಗ ಪೇಂಟ್ ಮಾಡ್ತಾಯಿದ್ದೀನಿ ಲಕ್ಷ್ಮಿಗೆ. ಪೇಂಟ್ ಎಲ್ಲ ಮಾಡಾದ್ಮೇಲೆ ಹೇಗೆ ಪೇಂಟ್ ಮಾಡಿದ್ದೀನಿ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಓಕೆ, ಅಲ್ಲಿವರೆಗೂ ಕಾಯ್ತಾಯಿರಿ.
ನೋಡಿ ಗಾಯ್ಸ್, ನಮ್ಮಮ್ಮ ಪೇಂಟ್ ಮಾಡ್ತಾ ಇದ್ದಾರೆ ಲಕ್ಷ್ಮಿಗೆ. ಎಲ್ಲ ಗೊಳೆಯಾಗಿ ಪಚಡಿಯಾಗಿ ಎಲ್ಲ ನೀಟಾಗಿ ಪೇಂಟ್ ಮಾಡಿ ಎಲ್ಲಾನು ಇವಾಗ ತೋರಿಸ್ತಾರೆ ನೋಡಿ. ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಆಯ್ತಾ? ಬಾಯ್, ಆಮೇಲೆ ಸಿಕ್ಕಣ. ಬಾಯ್ ಬಾಯ್.
ಪೇಂಟ್ ಮಾಡಾಯಿತು. ಈಗ ದೇವ್ರ ಮನೆ ಎಲ್ಲ ರೆಡಿ ಮಾಡಬೇಕು. ಸೀರೆ ಗೀರೆ ಎಲ್ಲ ಉಡ್ಸಿ ಎಲ್ಲ ರೆಡಿ ಮಾಡಿದ ಮೇಲೆ ತೋರಿಸ್ತೀನಿ. ಇಷ್ಟು ರೆಡಿ ಆಗಿದೆ. ಇಲ್ಲಿ ಫೋಟೋಗಳೆಲ್ಲ ಜೋಸಾಯಿತು. ಎಲ್ಲ ಮುಂದೆ ಒಂದೆಲ್ಲ ನೆತ್ತು ಮಡಗ್ಬಿಟ್ಟಿದ್ದೀವಿ ಇವತ್ತು. ಸಾಕು, ಎರಡೆರಡು ಏನಕ್ಕೆ ಅಂತ. ಒಂದು ಮಡಿಗೆ ನೋಡಿ ಹೂವು ಬಿತ್ತು. ಶ್ರೀಮಂತ ಇಲ್ಲಿ ನಾವು ವೈಭವ ಲಕ್ಷ್ಮಿ ಕಳಸ ಕೂರಿಸಿದ್ದೀವಿ. ಇಲ್ಲೂ ನಮ್ಮ ಲಕ್ಷ್ಮಿ ನೋಡಿ ಚೆನ್ನಾಗಿ ಬಣ್ಣ ಹಾಕಿ ಎಲ್ಲ ಮಾಡಿದ್ದೀನಿ. ಹೀಗೆ ಕೂರಿಸಿದ್ದೀವಿ. ಈಗ ಇದಕ್ಕೆ ಬಿಂದಿಗೆ ಇಟ್ಬಿಟ್ಟು ಸೀರೆ ಉಡಿಸಿ ಆದಮೇಲೆ ತೋರಿಸ್ತೀನಿ. ಲಕ್ಷ್ಮಿ ರೆಡಿ ಆಯಿತು ನೋಡಿ, ಚೆನ್ನಾಗಿ ಉಡ್ಸಿದ್ದೀನ ಸೀರೆನ. ಬಣ್ಣ ಹಚ್ಚಿ ಉಡ್ಸಿದ್ದೀನಿ ಸೀರೆನ.
ವರ ಕೊಟ್ಟು ಬಿಡಿತು ದೇವರು.
ಮನೆಯಲ್ಲಿ ಹಿಂಗೆ ಉಡ್ಸೋದು. ಸೀತಾ ಇಲ್ಲಿಲ್ಲ ಓಡಾಡ್ತಾ ಇದ್ದಾಳೆ. ಇನ್ನು ಇಲ್ಲಿ ನಮ್ಮ ಕೃಷ್ಣಪ್ಪ ಇದ್ದಾರೆ. ಇನ್ನು ಈ ಬಿಂದಿಗೆಗೆ ಒಂದು ರೆಡಿ ಮಾಡಬೇಕು.
At last ನಮ್ಮ ಮನೆ ಪೂಜೆಗೆ ಎಲ್ಲ ರೆಡಿ ಆಯಿತು, ದೇವ್ರಿಗೆಲ್ಲ ರೆಡಿ ಆಯಿತು. ಇನ್ನೇನಿದ್ರು ಅಡುಗೆ ಮಾಡಬೇಕು. ಅಡುಗೆ ಒಂದು ಮಾಡ್ತು ಅಂದರೆ ಮುಗೀತು. ಚೆನ್ನಾಗಿ ಮಾಡಿದ್ದೀವ ನೋಡಿ ಗೈಸ್. ಹೀಗಿದೆ ನಮ್ಮ ಮನೆ ಮಹಾಲಕ್ಷ್ಮಿ ಇದು ಪೂಜೆದು. ಇಷ್ಟು ಮಾಡಿದ್ದೀವಿ. ಪ್ರತಿ ವರ್ಷವೂ ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬನ ಹೀಗೆ ಮಾಡೋದು. ಎಲ್ಲ ಥರನೂ ಇಟ್ಟು ಪೂಜೆ ಮಾಡ್ತೀವಿ. ಏನೋ ತುಂಬ ಜಾಸ್ತಿ ಖರ್ಚಾಗಿರಬಹುದು ಅಂತ ಅಂದ್ಕೊಂಡಿದ್ದೀರಾ? ಇಲ್ಲ ಇಲ್ಲ, ನಾವು ಇರೋದ್ರಲ್ಲೇ ನಿಮ್ಗೆ ಹೇಳಿದ್ನಲ್ಲ ಅವತ್ತು ಇಪ್ಪತ್ತು ರೂಪಾಯಿ ಗುಡ್ಡೆ ಗುಡ್ಡೆ ತಗೊಂಡು ಬರ್ತೀವಿ ಅಂತ, ಇದೆಲ್ಲ ಅಷ್ಟರಲ್ಲೇ ಐವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ ಅಷ್ಟರಲ್ಲೇ ತಗೊಂಡು ಬಂದು ಎಲ್ಲನೂ ಇಟ್ಟಿರೋದು. ತಿಂಡಿಗಳನ್ನೂ ಅಷ್ಟೇ ಬೇಕ್ರಿಯಿಂದ ತಗೊಂಡು ಬರ್ತೀವಿ, ಎಲ್ಲ ಒಂದೊಂದು ಐವತ್ತೈವತ್ತು ರೂಪಾಯಿಗೆ ಇಟ್ಬಿಟ್ಟು ಪೂಜೆ ಮಾಡೋದು. ಇಷ್ಟು ವರ್ಷ ಮನೆಯಲ್ಲೇ ಮಾಡ್ತಿದ್ವಿ, ಆದರೆ ಈ ವರ್ಷ ಮಾತ್ರ ನಾವು ಮಾಡಿದ್ವಿ. ಒಡವೆಗಳೆಲ್ಲ ಮಾತ್ರ ಎಲ್ಲ ಆರ್ಟಿಫಿಷಿಯಲ್ ಮೀಶೋದಲ್ಲಿ ಬುಕ್ ಮಾಡಿ ತರಿಸ್ಕೊಂಡಿರೋದು. ಚೆನ್ನಾಗಿದೆಯಾ ನೋಡಿ ಗೈಸ್. ಓಕೆ ಗಾಯ್ಸ್, ನಾನು ಇವತ್ತಿನ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಇನ್ನೇನಿದ್ರು ಸಂಜೆ ಪೂಜೆ ಹೇಗೆ ರೆಡಿ ಆಯ್ತೀವಿ, ಇನ್ನು ನೈವೇದ್ಯಕ್ಕೆಲ್ಲ ಏನೇನು ಮಾಡಿದ್ದೀವಿ ಅಂತ ಅಂದ್ಬಿಟ್ಟು ನಿಮಗೆ ಸಂಜೆ ವೀಡಿಯೋದಲ್ಲಿ ಮಾಡಿ ನಾನು ನಿಮಗೆ ಹೇಳ್ತೀನಿ, ಓಕೆನಾ? ಚೆನ್ನಾಗಿ ಕಾಣಿಸ್ತಿದೆಯಾ ನೋಡಿ ನಮ್ಮ ಮನೆ. Okay, see you soon. Okay, ನಿಮಗೆ ವ್ಲಾಗ್ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮನೆ ಲಕ್ಷ್ಮೀ ಕೂರ್ಸೋದು ನಿಮ್ಗೆ ಇಷ್ಟ ಆಯಿತು ಅಂದರೆ, ಯಾರಿಗೆಲ್ಲ ಇಷ್ಟ ಆಯಿತು ನಾವು ಪೂಜೆ ಮಾಡ್ತಾ ಇರೋದು ನೋಡಿಬಿಟ್ಟು ಲೈ ಶೇರ್ ಮಾಡಿ, ಲೈಕ್ ಮಾಡಿ. Okay, see you soon, bye.